ಒಳಮೀಸಲಾತಿ ಸಮೀಕ್ಷೆ ಜಾಗೃತಿ ಅಭಿಯಾನ ಸಭೆ. GBA Greater Bengaluru Authority ಶ್ರೇಷ್ಠ ಬೆಂಗಳೂರು ಪ್ರಾಧಿಕಾರ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯ ಮಾದಿಗ ಸಂಬಂಧಿಸಿದ ಜಾತಿಗಳ ಒಳಮೀಸಲಾತಿ ಸಮೀಕ್ಷೆ ಜಾಗೃತಿ ಅಭಿಯಾನ ಸಭೆ ಆನಂದರಾವ್ ವೃತ್ತದ ಬಳಿ ಇರುವ ತುಮಾರ್ ಹೋಟೆಲ್ನಲ್ಲಿ ಒಳ ಮೀಸಲಾತಿ ಸಮೀಕ್ಷೆ ಜಾಗೃತಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸುದೀರ್ಘ ಹೋರಾಟದ ಮತ್ತು ಬಹುನಿರೀಕ್ಷಿತ ಒಳ ಮೀಸಲಾತಿಯ ಜಾರಿಯ ನಂತರ AKADAAಗಳು ರದ್ದಾಗಲಿವೆ ಎಂದು ಮಾಜಿ ಸಚಿವ ಶೋಷಿತರ ಗಟ್ಟಿಧ್ವನಿ ಎಚ್ ಆಂಜನೇಯ ಅವರು ತಿಳಿಸಿದರು. ಬೆಂಗಳೂರಿನ ಮೌರ್ಯ ಹೋಟೆಲ್ನಲ್ಲಿ ಇಂದು ನಡೆದ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯ ಮಾದಿಗ ಸಂಬಂಧಿತ ಜಾತಿಗಳ ಒಳ ಮೀಸಲಾತಿ ಸಮೀಕ್ಷೆಯ ಜಾಗೃತಿ ಅಭಿಯಾನದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಸಚಿವ ಶ್ರೀ ಎಚ್ ಆಂಜನೇಯ ಅವರು, ಒಳ ಮೀಸಲಾತಿ ಸಮೀಕ್ಷೆಯ ಅವಧಿ ಮುಗಿಯುತ್ತಾ ಬಂದರೂ ಬೆಂಗಳೂರು ವ್ಯಾಪ್ತಿಯಲ್ಲಿ ಸಮೀಕ್ಷೆ ಪ್ರಗತಿ ಕಾಣ್ತಾ ಇಲ್ಲ. ಆದ್ದರಿಂದ ಸ್ವಯಂ ಸೇವಕರು, ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಮೀಕ್ಷಾ ಕಾರ್ಯದಲ್ಲಿ ತೊಡಗುವ ಮೂಲಕ ಕೊನೆಯ ದಿನದವರೆಗೂ ಮಾಹಿತಿ ದಾಖಲಿಸುವಂತೆ ಕರೆ ನೀಡಿದರು. ಜೊತೆಗೆ ಶೀಘ್ರದಲ್ಲಿಯೇ ಒಳ ಮೀಸಲಾತಿ ಜಾರಿಯಾಗುವ ವಿಶ್ವಾಸವಿದ್ದು, ಜಾರಿಯ ನಂತರ ಗೊಂದಲಕ್ಕೆ ಕಾರಣವಾಗಿರುವ AKADAA ಎಂಬ ಜಾತಿಯ ಗುಂಪಿನ ಹೆಸರುಗಳು ಸೂಚಿಸುವ ಈ ಹೆಸರುಗಳನ್ನು ಜಾತಿ ಪಟ್ಟಿಯಿಂದ ತೆಗೆದುಹಾಕಲಾಗುವುದು. ಮೊದಲು ರಾಜ್ಯ ಸರ್ಕಾರದಿಂದ ಈ ಕಾರ್ಯಕ್ಕೆ ಚಾಲನೆ ನೀಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿಸಿ ಪರಿಶಿಷ್ಟ ಜಾತಿಯ 101 ಜಾತಿಯ ಜನರ ನಿಯೋಗವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿ ಈ ಗೊಂದಲದ ಹೆಸರುಗಳನ್ನು ಶಾಶ್ವತವಾಗಿ ಜಾತಿ ಪಟ್ಟಿಯಿಂದ ತೆಗೆದುಹಾಕಿಸುವ ಕೆಲಸ ಮಾಡುತ್ತೇವೆ ಅಂತ ತಿಳಿಸಿದರು. ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಖಾತೆ ಸಚಿವರಾದ ಕೆಎಚ್ ಮುನಿಯಪ್ಪ, ಮಾಜಿ ಕೇಂದ್ರ ಸಚಿವರಾದ ಎನ್ ನಾರಾಯಣಸ್ವಾಮಿ, ಮಾಜಿ ರಾಜ್ಯಸಭಾ ಸದಸ್ಯರಾದ ಎಲ್ ಹನುಮಂತಯ್ಯ, ಮಾಜಿ ಸಂಸದ ಬಿಎನ್ ಚಂದ್ರಪ್ಪ, ಪೌರ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ ನಾರಾಯಣ, ಹೋರಾಟಗಾರ ಅಂಬಣ್ಣ ಅರೋಲಿಕರ್ ಸೇರಿದಂತೆ ಸಮಾಜದ ಪ್ರಮುಖರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ಆತ್ಮೀಯ ಬಂಧುಗಳೇ, ಮಾದಿಗ ಸಮಾಜ ಅಂದ್ರೆ ಇಡೀ ರಾಷ್ಟ್ರಕ್ಕೆ ಮಾದರಿಯಾದಂತ ಸಮಾಜ. ತಾವುಗಳೆಲ್ಲರೂ ಸಮೀಕ್ಷೆಗೆ ಎದುರಾಗ್ತಿರುವ ಸಮಸ್ಯೆಗಳನ್ನ ಅದನ್ನು ನಿವಾರಿಸಿಕೊಳ್ಳೋದಕ್ಕೆ ಬೇಕಾಗಿರುವ ಕಾರಣ ದಯವಿಟ್ಟು ಹಣ ಸಭೆಗೆ ಆಗಮಿಸಬೇಕು ಅಂತೇಳಿ ಎಲ್ಲರ ಪರವಾಗಿ ತಮಗೆ ವಿನಂತಿಸ್ತಾ ಇದ್ದೀನಿ. ಎ ನಾರಾಯಣ ಸ್ವಾಮಿ ಸಾಹೇಬರು ಬಹಳ ದೊಡ್ಡ ಶಕ್ತಿಯಾಗಿ ಕಾರಣೀಭೂತರಾಗಿ ಕಾರ್ಯವನ್ನು ನಿರ್ವಹಿಸಿದಂತವರು ನಮ್ಮ ಎ ನಾರಾಯಣ ಸ್ವಾಮಿ ಸಾಹೇಬರು. ಅವರು ಸಭೆಗೆ ಆಗಮಿಸಿದ್ದಾರೆ. ಜೋರು ವಿಧಾನಸಭಾ ಕ್ಷೇತ್ರಗಳಿಂದ ಇಲ್ಲಿ ಆಗಮಿಸಿದ್ದೀರಿ. ಸಮೀಕ್ಷೆಗೆ ಎದುರಾಗ್ತಿರುವ ಸಮಸ್ಯೆಗಳೇನು, ಅದಕ್ಕೆ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೋಬೇಕು ಸಭೆಯಲ್ಲಿ ಅಂತ ಹೇಳಿ ವಿನಂತಿಸ್ತಾ ಇದ್ದೀನಿ. MRH ನ ಕೇಶವಮೂರ್ತಿ ಅಣ್ಣನವರು ದಯವಿಟ್ಟು ಬಂದು ಇದನ್ನ ನಡೆಸ್ಕೊಡ್ಬೇಕು ಅಂತೇಳಿ ನಾನು ಕೋರ್ತಾ ಇದ್ದೀನಿ.
ಬೇಕು ಅಂತೇಳಿ ವಿನಂತಿಸ್ತಾ ಇದ್ದೀನಿ. ನಮ್ಮ ಸಮಾಜದ ಹಿರಿಯ ನಾಯಕರು, ಸುಪ್ರೀಂ ಕೋರ್ಟ್ ನಲ್ಲಿ ಒಳ ಮೀಸಲಾತಿ ನಮ್ಮ ಪರವಾಗಿ ಇತ್ಯರ್ಥಗೊಳ್ಳಲಿಕ್ಕೆ ಬಹಳ ದೊಡ್ಡ ಶಕ್ತಿಯಾಗಿ ಬಂಧುಗಳೇ, ಆಚೆ ಇರುವಂತಹ ಎಲ್ಲಾ ಸಮುದಾಯದ ಬಂಧುಗಳು ಸಭಾಂಗಣದ ಒಳಕ್ಕೆ ಬರಬೇಕು ಅಂತೇಳಿ ವಿನಂತಿಸ್ತಾ ಇದ್ದೀನಿ. ಕೋರೋಣ ಎಂಬುವಂತಹದನ್ನ ಕುರಿತು ಚರ್ಚಿಸುವಂತ ಸಮಯ. ತಾವು ಒಬ್ಬೊಬ್ಬರಾಗಿ ಬಂದು ಸಮಸ್ಯೆಗಳನ್ನ ಪ್ರಸ್ತಾಪ ಮಾಡಬೇಕು ಅಂತೇಳಿ ವಿನಂತಿಸ್ತಾ ಇದ್ದೀನಿ. ವಿಧಾನಸಭಾ ಕ್ಷೇತ್ರದಿಂದ ಸ್ವಾಗತವನ್ನ ಕೋರೋಣ. ನಮ್ಮ ಸಮಾಜದ ಮಾಜಿ ಬಿಬಿಎಂಪಿ ಸದಸ್ಯರು ಮೇಡಮ್ ಅವರು ಬಂದಿದ್ದಾರೆ ಸಭೆಗೆ, ಅವರು ಕೂಡ ಸ್ವಾಗತವನ್ನ ಕೋರೋಣ. ಸಮಾಜದ ನಾಯಕರಾದಂತಹ ಆರ್ ಲೋಕೇಶ್ ಸರ್ ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೀನಿ.
ಬಂಧುಗಳೇ, ಇನ್ನು ಮಂತ್ರಿಗಳು ಬರಬೇಕಾಗಿದೆ, ಇನ್ನು ಮಾದಾರ್ಜನ್ಯ ಸ್ವಾಮೀಜಿಗಳು, ಷಡಾಕ್ಷರ ಮುನಿ ಸ್ವಾಮೀಜಿಗಳು ಕೂಡ ಬರಬೇಕಾಗಿದೆ, ಬರ್ತಾ ಇದ್ದಾರೆ, ಆನ್ the way ಇದ್ದಾರೆ. ಹಂಗಾಗಿ ಅದು ಪ್ರಾರಂಭ ಆಗೋದಕ್ಕಿಂತ ಮುಂಚೆ ನಾವು ಯಾರು ಬಂದಿದ್ದೀರಾ? ಮುನಿಗಂಗಪ್ಪ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡಿದ್ವಿ ನಿನ್ನೆ, ಪೂರ್ವಭಾವಿ ಸಭೆ.
ನನಗೊಂದು ಕೊಡಿ.
ಅದರಲ್ಲಿ ಸಾಕಷ್ಟು 29 ಕ್ಷೇತ್ರಗಳಲ್ಲೂ ಕೂಡ ಯಾರು ಬಂದಿರೋ ಮುಂಚೆನೆ ಪ್ರಿಪೇರ್ ಮಾಡೋದು ಕೂಡ ಏನೇನು ಮಾಹಿತಿ ಬೇಕು ಅದನ್ನ ನೀವು ಬರ್ಕೋಬಹುದು. 47% ಮಾತ್ರನೇ ಸಮೀಕ್ಷೆ ಆಗಿರೋದು. ಆದ್ರಿಂದ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಮಾದಿಗರು ಸೇರ್ಕೊಂಡು 100% ಕಂಪ್ಲೀಟ್ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಾವು ಈ ಒಂದು.